ಮೊನ್ನೆ ಮೊನ್ನೆಯಷ್ಟೇ ಮೆಟ್ರೋ ಟಿಕೆಟ್ ದರ ಏರಿಸಿದ್ದ BMRCL ನಡೆಗೆ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ದರ ಏರಿಕೆ ವಿರೋಧಿಸಿ ಹಲವು ಪ್ರತಿಭಟನೆಗಳು ಕೂಡ ನಡೆದಿತ್ತು. ಇತ್ತ ಇದೆಲ್ಲದರ ಜೊತೆಗೆ ಮೆಟ್ರೋ ಪ್ರಯಾಣಿಕರ ಸಂಖ್ಯೆ ಕೂಡ ದಿಢೀರಂತ ಇಳಿಮುಖ ಆಗಿತ್ತು. BMRCL ಇದೀಗ ಒಂದಷ್ಟು ಮಾರ್ಗಗಳ ದರವನ್ನ ಇಳಿಕೆ ಮಾಡಿದೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ. ಮೆಟ್ರೋ ದರ ಇಳಿಕೆಯಲ್ಲಿ ಮೂಗಿಗೆ ತುಪ್ಪ ಸವರಿದ್ದ BMRCL. ಮೆಟ್ರೋ ಪ್ರಯಾಣ ದರ ಏರಿಕೆ ಮಾಡಿದ್ದ BMRCL ನಡೆಗೆ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಸದ್ಯ ದರ ಇಳಿಕೆಗೆ ಸಿಎಂ ಸಿದ್ದರಾಮಯ್ಯ ಸೂಚಿಸಿದ್ದ ಬೆನ್ನಲ್ಲೇ ದರ ಪರಿಷ್ಕರಣೆಯ ಭರವಸೆಗಳನ್ನು ನೀಡಿದ್ದ BMRCL ಇದೀಗ ಒಂದಷ್ಟು ಮಾರ್ಗಗಳ ದರ ಇಳಿಸಿ ಮೂಗಿಗೆ ತುಪ್ಪ ಸವರುವ ಕೆಲಸ ಮಾಡಿದೆ. ನಿನ್ನೆಯಷ್ಟೇ ಸುದ್ದಿಗೋಷ್ಠಿ ನಡೆಸಿ ದರ ಪರಿಷ್ಕರಣೆ ಸುಳಿವು ನೀಡಿದ BMRCL MD Maheshwara Rao ಕೆಲವೇ ಕೆಲವೆಡೆ ದರ ಪರಿಷ್ಕರಿಸಿ ಅರ್ಧ ಸಿಹಿ ಅರ್ಧ ಕಹಿ ಹಂಚಿದ್ದಾರೆ.
Most of these issues which are coming up will not be in the longer distance locations. ಅರ್ಥ ಮಾಡಿ. ಸೊ ಲೈಕ್ ಏನು ಹೇಳಿದ ಪ್ರಕಾರ, if you are getting ₹24 was earlier going to ₹50 ಅಂತ ಹೇಳಿದರೆ, it will now get adjusted to ₹40 because it will come down by one stage, because 100% jump is something which we have seen is not the correct thing which has happened.
ಸದ್ಯ ಕನಿಷ್ಠ ದರ 10 ರೂಪಾಯಿ, ಗರಿಷ್ಠ ದರ 90 ರೂಪಾಯಿಯಲ್ಲಿ ಯಾವುದೇ ಬದಲಾವಣೆ ಮಾಡದ BMRCL ಸದ್ಯ ಕೆಲವೇ ಕೆಲವು ಹೆಚ್ಚಿನ ದರ ಇದ್ದ ಮಾರ್ಗಗಳಲ್ಲಿ ಮಾತ್ರ ಕೊಂಚ ದರ ಇಳಿಸಿ ಆಕ್ರೋಶ ತಣಿಸೋಕೆ ಮುಂದಾಗಿದೆ. 46% ರಿಂದ 56ರಷ್ಟು ಮಾತ್ರ ಹೆಚ್ಚಳ ಮಾಡ್ತಿದ್ದೇವೆ ಎಂದಿದ್ದ BMRCL 100% ರಿಂದ 105ರಷ್ಟು ದರ ಏರಿಕೆ ಮಾಡಿತ್ತು. ಸದ್ಯ ಇದೀಗ ತೀವ್ರ ಆಕ್ರೋಶದ ಬೆನ್ನಲ್ಲೇ ಕೇವಲ 30% ಮಾತ್ರ ಕಡಿಮೆಯಾಗಿದೆ. ಸದ್ಯ ಯಾವ್ಯಾವ ಮಾರ್ಗದಲ್ಲಿ ಪರಿಷ್ಕೃತ ದರ ಹೇಗಿದೆ ಅಂತ ನೋಡೋದಾದ್ರೆ, ರಾಜಾಜಿನಗರದಿಂದ ಲಾಲ್ಬಾಗ್ ಹಿಂದಿನ ದರ 50 ರೂಪಾಯಿ, ಇಂದಿನ ದರ 40 ರೂಪಾಯಿ. ಪೀಣ್ಯದಿಂದ ಸೆಂಟ್ರಲ್ ಕಾಲೇಜು ಹಿಂದಿನ ದರ 60, ಇಂದಿನ ದರ 50. ಗರುಡಾಚಾರ್ ಪಾಳ್ಯದಿಂದ MG road ಹಿಂದಿನ ದರ 60, ಇಂದಿನ ದರ 50. ಮೈಸೂರು ರೋಡ್ ಟು ಇಂದಿರಾನಗರ್ ಹಿಂದಿನ ದರ 70, ಇಂದಿನ ದರ 60. ಕಬ್ಬನ್ ಪಾರ್ಕ್ ಟು ಬೆನ್ನಿಗಾನಹಳ್ಳಿ ಹಿಂದಿನ ದರ 50, ಇಂದಿನ ದರ 40. ಸ್ಯಾಂಡಲ್ ಸೋಪ್ ಟು ಬೈಯಪ್ಪನಹಳ್ಳಿ ಹಿಂದಿನ ದರ 70, ಇಂದಿನ ದರ 60. ಇನ್ನು 100%ರಷ್ಟು ದರ ಹೆಚ್ಚಳ ಮಾಡಿದ ಕಡೆ 10 ರೂಪಾಯಿನಷ್ಟು ದರ ಇಳಿಕೆ ಮಾಡಿರೋ ನಮ್ಮ metro Majestic to KR Puram, Singanapalya, Kengeri bus ನಿಲ್ದಾಣ ಸೇರಿ ಹಲವೆಡೆ ಹಿಂದೆ ಇದ್ದ ದರವನ್ನೇ ಮುಂದುವರಿಸಿದೆ. ಸದ್ಯ ಈಗಾಗಲೇ ಬಸ್ ಪ್ರಯಾಣ ದರ ಏರಿಕೆ ಬಿಸಿ ಮುಟ್ಟಿದ್ರಿಂದ ಕಂಗಾಲಾಗಿದ್ದ ಸಿಟಿ ಮಂದಿ ಇದೀಗ ಅತಿ ಹೆಚ್ಚು ದರ ಏರಿಸಿಯೇ ಸ್ವಲ್ಪ ದೂರ ಇಳಿಸಿ ಕಣ್ಣೊರೆಸೋ ತಂತ್ರವನ್ನ ಮಾಡ್ತಾ ಇರೋ BMRCL ನಡೆಗೆ ಕಿಡಿಕಾರ್ತಿದ್ದಾರೆ. ಇನ್ನು ಹಲವೆಡೆ ದರ ಇಳಿದಿಲ್ಲ. ನಿತ್ಯ ಓಡಾಡುವವರಿಗೆ ಇದರಿಂದ ಸಮಸ್ಯೆ ಆಗತ್ತೆ ಅಂತ ಅಸಮಾಧಾನ ಹೊರಹಾಕಿದ್ದಾರೆ. ಇತ್ತ ಮೆಟ್ರೋ ದರ ಏರಿಕೆ ವಿರುದ್ಧ ಇನ್ನೂ ಪ್ರತಿಭಟನೆಗಳು ಮುಂದುವರೆದಿದ್ದು, ಇಂದು ಜೆಡಿಎಸ್ ಕೂಡ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ರು.
ಮೆಟ್ರೋ ಕಾರ್ಪೊರೇಷನ್ ಮತ್ತು ರಾಜ್ಯ ಸರ್ಕಾರ ಒಟ್ಟಿಗೆ ಸೇರಿ ಅವೈಜ್ಞಾನಿಕವಾಗಿ ದರವನ್ನು ಪರಿಷ್ಕರಣೆ ಮಾಡಿದೆ. ಮೆಟ್ರೋ ಕಾರ್ಪೊರೇಷನ್ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ ಅವೈಜ್ಞಾನಿಕವಾಗಿ ದರವನ್ನು ಪರಿಷ್ಕರಣೆ ಮಾಡಿ.
ಒಟ್ನಲ್ಲಿ ನಮ್ಮ ಮೆಟ್ರೋ ಪ್ರಯಾಣ ದರ ಏರಿಕೆ ಜಟಾಪಟಿಯ ಬೆಂಕಿಗೆ ನೀರು ಹಾಕೋ ಕೆಲಸಕ್ಕೆ ಮುಂದಾಗಿರೋ BMRCL ಜನರ ವಿರೋಧದಿಂದ ತಪ್ಪಿಸಿಕೊಳ್ಳೋಕೆ ಸ್ವಲ್ಪವೇ ಸ್ವಲ್ಪ ದರ ಇಳಿಸಿ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಳ್ಳೋಕೆ ಹೊರಟಿದೆ. ಇತ್ತ ಮೆಟ್ರೋ ದರ ಏರಿಕೆ ಬಳಿಕ ಮೆಟ್ರೋ ಪ್ರಯಾಣಿಕರ ಸಂಖ್ಯೆ ಕೂಡ ಕುಸಿತವಾಗಿತ್ತು. ಮುಂದೆ ಯಾವ ರೀತಿ ಎಫೆಕ್ಟ್ ಎದುರಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Bhavya Sunil, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.